ಹಿಂದೂಗಳ ಆಸ್ತಿ ವಕ್ಫ್ ಪಾಲಾಗಲು ಬಿಡುವುದಿಲ್ಲ. ಈ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಬಿಜೆಪಿ ಶಾಸಕರು ಒಡಗೂಡಿ ಹೋರಾಟ ಮಾಡಲಾಗುವುದು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಹೇಳಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ವಿರುದ್ಧ ಮುಸಲ್ಮಾನರ ಪರವಾಗಿ ಆಡಳಿತ ನಡೆಸುವ ಭರದಲ್ಲಿ ಹಿಂದೂಗಳನ್ನು ಬಲಿ ಕೊಡಲು ಮುಂದಾಗಿದೆ. ಜಮೀರ್ ಅಹಮದ್ ಮೂಲಕ ಹಿಂದೂಗಳ ಆಸ್ತಿಯನ್ನು ವಕ್ಫ್ ಪಾಲು ಮಾಡಲು ಮುಂದಾಗಿದೆ ಎಂದರು. ಕಳೆದ ಅನೇಕ ದಿನಗಳಿಂದಲೂ ಮುಸಲ್ಮಾನರ ಓಲೈಕೆ ರಾಜಕಾರಣ ಮಾಡುತ್ತಿದೆ. ಇದನ್ನು ಖಂಡಿಸಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಮುಂಬರುವ ಅಧಿವೇಶನದಲ್ಲಿ ಹೋರಾಟ ಮಾಡಲಾಗುವುದು ಎಂದರು.
ಪ್ರತಿ ಜನಸಾಮಾನ್ಯರಿಗೆ ಮುಟ್ಟುವಂಥ ರೀತಿಯಲ್ಲಿ ಸರ್ಕಾರ ತಗೊಳ್ತಿರೋ ನಿರ್ಧಾರಗಳೇನಿದಾವೆ, ಪ್ರಾಯಶಃ ಎಲ್ಲರೂ ನಮ್ಮ ನಮ್ಮ ಪಾಣಿಯನ್ನ ಹೋಗಿ ಮೊದಲು ಇವತ್ತು ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸದಾಗಿ ಪಾಣಿಯನ್ನ ತೆಗೆಸುವಂಥ ಪರಿಸ್ಥಿತಿ ರಾಜ್ಯ ಸರ್ಕಾರ ತಂದುಕೊಟ್ಟಿದೆ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಯಾವ ದಿಕ್ಕಿಗೆ ಜನಸಾಮಾನ್ಯರ ಬದುಕನ್ನು ತಗೊಂಡು ಹೊರಟಿದೆಯೋ ಅಂತ ಗೊತ್ತಿಲ್ಲ. ಒಂದು ಕಡೆ ಅವ್ರು ಕೊಡ್ತಿರುವಂಥ ಯೋಜನೆಗಳನ್ನ ಸಮತೋಲನಗೆ ತರಕ್ಕಾಗ್ದಲೆ ಹತ್ತಲವಾರು ಯೋಜನೆಗಳನ್ನು ವಿಲೀನಗೊಳಿಸಿ ಬರೀ ಕಣ್ಣೊರೆಸುವಂಥ ತಂತ್ರ ರಾಜ ಎಲ್ಲಿ ಚುನಾವಣೆಗಳು ನಡೆಯುತ್ತೆ, ಬೈ ಎಲೆಕ್ಷನ್ ನಡೆಯುತ್ತೆ, ಅಲ್ಲಿ ಬಂದು ಅಲ್ಲಿ ಮಾತ್ರ ಒಂದಷ್ಟು ಭಾಗ್ಯಗಳನ್ನ ಪೂರೈಸುವಂಥ ಕೆಲಸ ಮಾಡಿಕೊಂಡು ಈಗ ಜನಸಾಮಾನ್ಯರ ರೈತರ ಆಸ್ತಿಗೆ ಕಣ್ಣಾಕಿರುವಂಥ ಸರ್ಕಾರ. ಪ್ರಾಯಶಃ ಯಾವ ಯಾವ ನೋಟಿಸಸ್ ಯಾರಿಗೆ ಸರ್ವ್ ಆಗಿದೆ ಅನ್ನೋದು ಯಾವ ರೈತರಿಗೂ ಮಾಹಿತಿ ಇಲ್ಲ. ಆದರೆ ಹೋಗಿ ಪಾಣಿ ತೆಗ್ಸಿ ನೋಡ್ತಾ ಇದ್ರೆ ಇವತ್ತು ಅವ್ರವ್ರ ಪಾಣಿಯ ಅವರ ಮೂಲ ಹಕ್ಕನ್ನು ಬಿಟ್ಟು ಇವತ್ತು ವಕ್ಫ್ ಹೆಸರಲ್ಲಿ ತಮ್ಮ ಪಾಣಿಗಳಲ್ಲಿ ಬರ್ತಿರೋವಂಥದ್ದು. ಪ್ರಾಯಶಃ ರುದ್ರಭೂಮಿಗಳು ಇವತ್ತೇನು ಹಿಂದೂ ರುದ್ರಭೂಮಿಗಳು ಗುರ್ತಾಗಿದ್ವು, ಹತ್ತಲವಾರು ರುದ್ರಭೂಮಿಗಳು ಇವತ್ತು ವಕ್ಫ್ ಆಸ್ತಿಯಾಗಿದೆ. ಗೋರಿಕಟ್ಟೆ ಗೌರಿಕಟ್ಟೆ ಅನ್ನೋಂಥ ಪ್ರದೇಶ ಗೋರಿಕಟ್ಟೆ ಆಗಿದೆ. ಅಂದರೆ ಇಲ್ಲಿ ಎಷ್ಟು ಜಾತಿಯನ್ನು ಓಲೈಸೋಕ್ಕೋಸ್ಕರ ಸಮಾಜನ ಹೊಡಿತಿರೋ ರೀತಿ ಇರ್ಬೋದು, ಮತ್ತು ರೈತರಿಗೆ ತಮ್ಮ ಭೂಮಿ ಅಂದರೆ ಅದಕ್ಕೋಸ್ಕರನೇ ನಾವು ಈ ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪ್ರಗತಿಪರ ರೈತರು, ಜನಸಾಮಾನ್ಯರು, ವಿಶೇಷವಾಗಿ ನಮ್ಮೊಟ್ಟಿಗೆ ನಮ್ಮ ಜಿಲ್ಲೆಯ ಮಠಮಾನ್ಯಗಳಲ್ಲಿ ಇರುವಂಥ ಎಲ್ಲ ಸ್ವಾಮೀಜಿಗಳು, ಅದರಲ್ಲಿ ಮುಂಚೂಣಿಯಲ್ಲಿ ಇವತ್ತು ನಮ್ಮ ನುಗ್ಗೇಹಳ್ಳಿ ಶ್ರೀಗಳು ಮತ್ತು ತಣ್ಣೀರಹಳ್ಳ ಮಠದ ವಿಜಯಕುಮಾರ್ ಶ್ರೀಗಳು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಅವರಿಲ್ಲಿ ಎಲ್ಲರಿಗೂ ಆಗಮಿಸಿ ಜನಸಾಮಾನ್ಯರನ್ನು ಉದ್ದೇಶಿಸಿ ಮಾತನಾಡಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತಿದ್ದಾರೆ. ಪ್ರಗತಿಪರ ರೈತರು ಇವತ್ತು ಯಾರು ಅವರ ಪಾಣಿಯಲ್ಲಿ ಈಗಾಗಲೇ ಗುರುತಾಗಿದೆ, ಅವರ ಹೆಸರುಗಳು ಬದಲಾವಣೆಯಾಗಿ ವಕ್ಫ್ ಆಸ್ತಿ ಹೆಸರು ಬರ್ತಾ ಇದೆ. ಅವರಿಂದ ನಾವು ಇವತ್ತು ಅಹವಾಲುಗಳನ್ನು ಸ್ವೀಕರಿಸಿ ಸಂಜೆ ಐದು ಗಂಟೆವರೆಗೂ ಇಡೀ ದಿನ ಇಲ್ಲೇ ಒಂದು ಅಹವಾಲನ್ನು ಸ್ವೀಕರಿಸ್ತಾ, ಜೊತೆಗೆ ಆ ಒಂದು ನೊಂದ ಸಂಸ್ಥೆಗಳಿರ್ಬೋದು, ಸಂಘಗಳಿರ್ಬೋದು ಮತ್ತು ರೈತರ ಜಮೀನ್ ಮೇಲೆ ಆಗಿರುವಂಥ ಅನ್ಯಾಯಗಳೇನಿರ್ಬೋದು ಅದರ ಅಡಿಯಲ್ಲಿ ಇವತ್ತು ನಾವು ಆ ಒಂದು ಮನವಿಗಳನ್ನು ಸ್ವೀಕರಿಸಿ ಸಂಜೆ ಐದು ಗಂಟೆಗೆ ಜಿಲ್ಲಾಧಿಕಾರಿಗಳಿಗೆ ಆ ಮನವಿ ಪತ್ರವನ್ನು ಪರಿಶೀಲಿಸಿ ರಾಜ್ಯಪಾಲರಿಗೆ ಮುಟ್ಟಿಸುವಂತೆ ಕೋರ್ಕಳೆ ಕೋರ್ಕಳೆ ಮಾಡ್ತಾ ಇದ್ದೀವಿ.